ಜನ್ಮದಿನದ ಹಾರ್ದಿಕ ಶುಭಾಶಯಗಳು ಸನ್ಮಾನ್ಯ ಶ್ರೀ ವಿಜಯಾನಂದ ಎಸ್. ಕಾಶಪ್ಪನವರ ಅವರುಗೆ. ಈ ಪವಿತ್ರ ದಿನದಂದು ಸಮಾಜದ ಸೇವೆಗೆ ಅರ್ಪಿತ ಜೀವ, ರಾಜಕೀಯದ ನೈಜ ಪ್ರತೀಕ, ಜನಸಾಮಾನ್ಯರ ನಿಸ್ವಾರ್ಥ ಸೇವಾಕಾರರ ಜನ್ಮದಿನವನ್ನಾಚರಿಸುವುದು ನಿಜಕ್ಕೂ ಹೆಮ್ಮೆ ಪಡುವ ಸಂದರ್ಭವಾಗಿದೆ. ನಿಮ್ಮ ತ್ಯಾಗ, ಪರಿಶ್ರಮ ಮತ್ತು ಸೇವಾ ಮನೋಭಾವನೆಯು ಇನ್ನೂ ಅನೇಕ ಜನರಿಗೆ ಆಶೆಯ ಬೆಳಕು ನೀಡುತ್ತಿದೆ. ನೀವು ಸದಾ ಆರೋಗ್ಯವಂತರಾಗಿರಲಿ, ದೈವಿಕ ಶಕ್ತಿಯು ಸದಾ ನಿಮ್ಮೊಂದಿಗೆ ಇರಲಿ, ರಾಜಕೀಯ ಹಾಗೂ ಸಾಮಾಜಿಕ ಜೀವನದಲ್ಲಿ ಅಪಾರ ಯಶಸ್ಸು ಗಳಿಸಲಿ, ನಿಮ್ಮ ಜೀವನ ಉಜ್ವಲವಾಗಿರಲಿ ಎಂದು ಹೃತ್ಪೂರ್ವಕವಾಗಿ ಪ್ರಾರ್ಥಿಸುತ್ತೇವೆ. ಜನ್ಮದಿನದ ಶುಭಾಶಯಗಳೊಂದಿಗೆ ಶುಭಾಶಯ ಕೋರುವವರು ನಿಮ್ಮ ಅಭಿಮಾನಿ ಶ್ರೀ ಸಂಗನಗೌಡ ಹೂವನ್ನವರ, ಉಪಸಂಪಾದಕರು, Chetak T V news twenty four into seven private limited.